ಫ್ಯಾಮಿಲಿದು ಏನಿಲ್ಲ, ಅವನಿಗೆ ಮಕ್ಕಳಾಗಿರಲಿಲ್ಲ, ಅದೊಂದು ಸ್ವಲ್ಪ ಕೊರಗಿತ್ತು. ಅದಕ್ಕೆ ರೀಸೆಂಟಾಗಿ ಬೆಂಗಳೂರಿಗೆ ಬಂದಾಗ ಒಬ್ಬ ಡಾಕ್ಟ್ರು ಲಾಯರ್ನು ಕನ್ಸಲ್ಟ್ ಮಾಡಿದ್ರು, ಸರಗೊಮ್ಮೆ ಮಾಡಿಸ್ಬೇಕು, ಅದೇನು ಮಾಡಬೇಕು ಅಂತೇಳಿ. ಆಮೇಲೆ ಅವರು ಲಾಯರ್ ನನಗೆ ಮಾತಾಡಿ, ನನ್ನ ಮಗಳಿಗೆ ಮಾತಾಡಿದರು. ನೀವು ಕೋರ್ಟಿಗೆ ಬಂದು ಹೇಳಬೇಕಾಗತ್ತೆ, ಆಯಿತು ಅಂತ ಹೇಳಿದರು. ನನ್ನ ಮಕ್ಕಳಿಗೆ ಸರಗೊಮ್ಮೆ ಮಾಡಿಸ್ಬೇಕಾದ್ರೆ ಕೋರ್ಟ್ ಪರ್ಮಿಷನ್ ಬೇಕು ಅಂತ. ಆಯಿತು, ಅವರು ಇದಕ್ಕೆ ಕಾಯ್ತಾಯಿದ್ರು. ಅದೊಂದು ಬಿಟ್ಟರೆ ಸ್ವಲ್ಪ ವಾಸ್ ಅಡಿಕ್ಟೆಡ್ ಫಾರ್ ಡ್ರಿಂಕ್ಸ್. ಅದು ಸ್ವಲ್ಪ ಒನ್ ಟೈಮ್ ಫ್ಯಾಟಿ ಲಿವರ್ ಆಗಿತ್ತು. ಅದಾದಮೇಲೆ ನಾನು ಬೆಂಗಳೂರಲ್ಲಿ ಕರ್ಕೊಂಡೋಗಿ 2 ತಿಂಗಳು ಕಾಡಂಬ ಅಂತ ಒಂದು ಡಿ ಅಡಿಕ್ಷನ್ ಸೆಂಟ್ರ್ ಇದೆ, ಅಲ್ಲಿ 2 ತಿಂಗಳು ಅವ್ರಿಗೆ ಟ್ರೀಟ್ಮೆಂಟ್ ಮಾಡಿದ್ವಿ. ಅಲ್ಲಿಂದ ಬಂದಮೇಲೆ ಚೆನ್ನಾಗಿದ್ದರು. ಚೆನ್ನಾಗಿದ್ದು ಒಳ್ಳೆಯ ಫಿಸಿಕ್ಕು ಇದಾಯಿತು, ಬಿಡಪ್ಪ ಒಳ್ಳೇದಾಯಿತು ಅಂತ ನಾವು ಇದು ಮಾಡಿದ್ವಿ. ಆಮೇಲೆ ಮತ್ತೇನೋ ಸ್ವಲ್ಪ ಸ್ಟಾರ್ಟ್ ಮಾಡ್ಕೊಂಡಂತ ಗೊತ್ತಾಯಿತು ಅಷ್ಟೆ.
ಮನೆ ಮಳಿ ಅಷ್ಟೇ ಅಲ್ಲ, ಮಗನ ಕೂಡ
ಮಗ ಇದ್ದಂಗೆ ಇದು, ಅವನೇ ನಂದೆಲ್ಲ ಸಂಪೂರ್ಣ ಜವಾಬ್ದಾರಿ. ಎಂಟೈರ್ ಲ್ಯಾಂಡ್ ಇರ್ಬೋದು, ಪಾಲಿಟಿಕ್ಸ್ ಇರ್ಬೋದು, ಎಲ್ಲ ಅವರೇ ನೋಡ್ತಾಯಿದ್ರು. ನಾನು ಮತ್ತೆ ಹೇಳಿದೆ, ಕುಡಿಬೇಡಪ್ಪ, ನಿನಗೇನೋ ದೇವರು ಎರಡನೇ ಜನ್ಮ ಕೊಟ್ಟಿದ್ದಾನೆ, ಈಗೇನೋ ಒಂದು ನಿಮ್ಮ ಮೇಲೆ ಆಶಾ ಭಾವನೆ ಇದೆ, ಮತ್ತೆ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದೆ, ಅದು ಒಳ್ಳೇದಲ್ಲ ಅಂತಲೂ ಹೇಳಿದೆ. ಇಲ್ಲ ಇಲ್ಲ ಕುಡಿತಾ ಇಲ್ಲ ಅದು, ಆಯ್ತಪ್ಪ ನಿನಗೆ ಬಿಟ್ಟಿದ್ದು ಅಂತ ಹೇಳಿದೆ.
ಆಘಾತ
ಸರ್, ಮದುವೆಗೆ ಎಷ್ಟು ವರ್ಷ ಆಯ್ತು
16 ವರ್ಷ ಆಯ್ತು.
ಸರ್? ಸರ್, ಬೆಳಗ್ಗೆ ಕೂಡ ತಿಂಡಿ ಎಲ್ಲ ಮಾಡಿದ್ರು, ತುಂಬ ಖುಷಿ ಖುಷಿಯಾಗಿದ್ದರು.
ಹಾಂ, ಬೆಳಗ್ಗೆ ನಾನು ಊರಿಗೆ ಹೋದೆ ತಿಂಡಿಗೆ. ನಮ್ಮ ಇವ್ರಿಗೆ ಹೇಳಿದೆ, ಅವ್ರಿಗೆ ತಿಂಡಿ ತಂದು ಕೊಡಪ್ಪ ಹೇಳಿದಾರೆ, ತರಿಸ್ಕೊತಾರೆ ಅಂತಂದರು. ಅವ್ರು ಈ ಕಡೆ ಬಂದು ನಾನು ಊರಿಗೆ, ನಮ್ಮ ಹಳ್ಳಿಗೆ ಹೋದೆ. ನಮ್ಮ ಬ್ರದರ್ ಗೃಹ ಪ್ರವೇಶ ಇತ್ತು ಮೊನ್ನೆ 6ನೇ ತಾರೀಕು, ಅಮೇರಿಕದಲ್ಲಿರೋ ಬ್ರದರ್ ಬಂದಿದ್ದ. ಅಲ್ಲಿ ನಮ್ಮ ಸಿಸ್ಟರ್ಸ್ ಎಲ್ಲ ಬಂದಿದ್ದರು, ಅಲ್ಲಿಗೆ ಕರೆದ್ರು, ಅಲ್ಲಿಗೆ ನಾನು ಹೋದೆ. ಹೋಗಿ ಆಮೇಲೆ ನಮ್ಮ ಕ್ಷೇತ್ರಕ್ಕೆ ಬಂದು 3-4 ಕಡೆಗೆ ಈ ತುಂಗಭದ್ರಾ ನದಿ ನೀರು ಬಿಟ್ಟಿದ್ದರು ಹಳ್ಳಿಗಳು, ಕೆರೆಗಳಿಗೆ. ಆ ಕೆರೆಗಳನ್ನೆಲ್ಲ ವಿಸಿಟ್ ಮಾಡಿ ಮತ್ತೆ ನಾನು ಬಂದು ಹಿರೇಕೆರೆ ಬಂದು ಆದಮೇಲೆ ಈ ಥರ ಕಾಲ್ ಬಂತು.
ಆಘಾತ ಸಡನ್
ಇದು ಮಕ್ಕಳಾಗಿಲ್ಲ ಅನ್ನೋ ಕೊರಗಿನ ಹಿನ್ನೆಲೆ ಡ್ರಿಂಕ್ಸ್ ಮಾಡಕ್ಕೆ ಶುರು ಮಾಡಿದ್ರು.
ಅದು ಇತ್ತು. ಏನು
ಕೊರಗು ಕಾಡ್ತಾ ಇತ್ತು ಅವ್ರಿಗೆ.
ಸರ್, ಕ್ರಿಮೇಷನ್ ಎಲ್ಲ ಎಲ್ಲಿ ಸರ್? ಕ್ರಿಮೇಷನ್ ಎಲ್ಲ
ಕತ್ಲಗೆರೆಯಲ್ಲಿ ಅವರ ಸ್ವಂತ ಊರು. ನಾವು ಅಲ್ಲಿ ಹಿರೇಕೆರೆಯಲ್ಲಿ ಮಾಡೋಣ ಅಂದರೆ ಅವ್ರ ಬ್ರದರ್ ಇದ್ದಾರೆ, ಬೇಡ ಕತ್ಲಗೆರೆಯಲ್ಲೇ ಮಾಡೋಣ ಅಂತಂದರು.
ಚನ್ನಗಿರಿ.
ಚನ್ನಗಿರಿ ತಾಲೂಕು.
ನಾಳೆನಾ ಸರ್?
ನಾಳೆ. Thank you.